ಹಲೋ ಮಚ್ಚ, ಎಲ್ಲಿದ್ಯಾ? ಇಲ್ಲ ಮಚ್ಚ, ಮೆಟ್ಲಿಕೆ ಮೇಲೆ ಕೂತಿದ್ದೀನಿ. ನೀನ್ ಎಲ್ಲಿದ್ಯಾ? ನಾನು ಮೆಟ್ಲಿಕೆ ಮೇಲೆ ಕೂತಿದ್ದೀನಿ ಮಚ್ಚ, ನೀನ್ ಎಲ್ಲಿದ್ಯಾ? ಕಾಣಿಸ್ತಾನೆ ಇಲ್ಲ. ಎಂಟ್ರೆನ್ಸ್ ಎಲ್ಲ ಕೂತಿದ್ದೀನಿ ಕಣ, ನೀನೆಲ್ಲಿ ಮೇಲೆ ನಡ್ಕೊಂಡು ಹೋಗ್ಬಿಟ್ಟಲ್ಲ ಅವ್ರೆ. ಇಲ್ಲಿ ಕಲ್ಲಿಂದೆಲ್ಲ ಮೆಟ್ಲಕ್ಕೆ ಐತಿ, ಬೆಂಕಿ ಎಲ್ಲ ಹಾಕ್ಬಿಟ್ಟವ್ರೆ ಮಚ್ಚ, ಏನೋ ಗೊತ್ತಿಲ್ಲ. ಕಲ್ಲಿಂದ ಚಿನ್ನದ್ದು ಮಚ್ಚ ಇದು. ಇದ್ ನೋಡಿದ್ರೆ ಇಲ್ಲೆಲ್ಲ ಹುಲ್ಗಳೆಲ್ಲ ಬಳ್ಕೊಂಡ್ಬಿಟ್ಟವೆ, ಕಣ್ಬಿಟ್ ನೋಡು. ಚಿನ್ನದ ಮೆಟ್ಲಕ್ಕೆ ಓ ನಿಮ್ಮಪ್ಪ ಬಂದ್ ಹಾಕ್ಬಿಟ್ಟಿದ್ದ ನೋಡು. ಇಲ್ಲಿ ಬಿಸಿ ತಿಕಾರಿ ಹೊಡಿತೈತಿ, ಬೇಗ ಬಾ. ಇಲ್ಲಿ ಚಳಿ ಆಗ್ತೈತೆ, ಇವನಿಗೆ ಬಿಸಿ ಅಂತೆ. ಈಟಲ್ಲಿರೋ ನಾಯಿನ ಹೊರಗಡೆ ಕಳ್ಸುವಷ್ಟು. ತಿಕ ಎಲ್ಲ ಮಾತಾಡ್ಬೇಡ, ಇಲ್ಲಿ ಯಮರಾಜ ಕರಿತವನೆ, ಓಡ್ಬಾ ಬೇಗ. ಇಬ್ರು ಹೋಣ. ಯಮನ ಸ್ವರ್ಗದಲ್ಲಿ ಯಮ ಎಲ್ಲಿ ಬರ್ತಾನ ಅಲ್ಲೋಡೆ ಬೋಳೆ ಮನೆ. ಆ ಆ ಏನು ಸ್ವರ್ಗದಲ್ಲಿದ್ಯಾ ನೀನು? ಏನೋ ಮತ್ತೆ ನೀನೆಲ್ಲಿದ್ಯಾ? ನಾನು ನರಕದಲ್ಲಿದ್ದೀನಿ. ಅದ್ ಬಿಡು, ನೀನೇನ್ ಸ್ವರ್ಗಕ್ಕೆ ಹೋದೆ ಫಸ್ಟ್ ಅದೇ ನನಗೆ. ಹೆಂಗೆ ಅಂದ್ರ ನಾನು ಒಳ್ಳೊಳ್ಳೆ ಕೆಲಸ ಮಾಡಿದೀನಿ ಕಣಲ್ಲ ಅವ್ರೆ. ಹೊಸ್ದಾಗಿ ಮದುವೆ ಆಗಿರೋರಿಗೆಲ್ಲ ತೂತಾಗಿರೋ ಕಾರಣ ಕೊಡ್ತಿದ್ದಲ್ಲ, ಇದು ಒಳ್ಳೆ ಕೆಲಸನಲ್ಲ ಅವ್ರೆ. ಸರಿ, ನಾನು ಆಮೇಲೆ ಫೋನ್ ಮಾಡ್ತೀನಿ. ರಂಬೆ ಊರ್ವಶಿ ಮೇನಕ್ಕೆ ನನ್ನ ಡ್ಯಾನ್ಸ್ ಆಡಕ್ ಕರೀತವ್ರೆ. ಲೇ ದರಿ ನನ್ ಮಗನೇ, ನಾನೊಬ್ಬನ ನರಕದಲ್ಲಿ ಬಿಟ್ಟು ಕೆಲವ್ರೆ ಬಾರೋ. ಹಿಂಗಾಗೋಯ್ತು, ಬೋಳಿ ಮಗ ಸ್ವರ್ಗಕ್ಕೆ ಹೋಗ್ಬಿಟ್ನಲ್ಲ. ಅರ್ಧ ಗಂಟೆಯಿಂದ ಕೂಗ್ತಾ ಇದೀನಿ ನಿನ್ನ. ಮೆಟ್ಲಕ್ಕೆ ಹತ್ರ ನಿಂತ್ಕೊಂಡು ಏನ್ ಮಾಡ್ತಿದ್ಯೋ ಲೌಡೆ? ಪ್ರಭು, ನನ್ನ ಫ್ರೆಂಡ್ ನಮ್ಮ ಹತ್ರ ಯಾಕೆ ಸ್ವರ್ಗ ಬೇಕಾದ್ರೆ ನನಗಿಂತ ಬಿಡ್ಬಿಡ್ದವನು ಅವನು. ತುಂಬಾ ಪಾಪ ಒಳ್ ಮಾಡಿದಾನ ಅವನು. ನಿನ್ನಂತ ಬೋಳಿ ಮಗನ ನಾನು ನರಕದಲ್ಲೇ ನೋಡಿಲ್ಲ. ನರಕದಲ್ಲೂ ಫೋನ್ ಮಾಡಿ ಕೆಟ್ಟ ಕೆಟ್ಟ ಮಾತಲ್ಲಿ ಬೈತಾ ಇದ್ದಾರ ಗೊತ್ತಾಳೋ ನೀನು? ಅದು ಪ್ರಭು, ನಿಮ್ ಬಗ್ಗೆನೂ ಕೂಡ ಕೆಟ್ಟ ಕೆಟ್ಟ ಮಾತಲ್ಲಿ ಬೈತಾ ಇದ್ದ ಅವನು. ಅದಕ್ಕೆ ನಾನು ಆಗ್ಲಿಲ್ಲ, ಅದಕ್ಕೆ ಬೈತಾ ಇದ್ದೆ ಅವನು. ಏನಂತ ಹೇಳ್ತಾ ಅವ್ನು ಹೇಳ್ತಾ ಇದ್ದ, ಜೀವನದಲ್ಲಿ ಏನೇನೆಲ್ಲ ಅಪ್ಡೇಟ್ ಆಗಿದೆ, ಆದ್ರೂ ಕೂಡ ಯಮ ಎಮ್ಮ ಮೇಲೆ ಓಡಾಡ್ತಿರ್ತಾನೆ, ಜಡ್ಕ ಗಾಡಿ ಓಡ್ಸೋ ತರ. ಅವ್ನು ನಿಮ್ ಬಗ್ಗೆ ಇನ್ನೂ ಏನೇನೋ ಹೇಳ್ದ, ಬಟ್ ಅದನ್ನ ನಿಮಗೆ ಹೇಳಕ್ ಆಗಲ್ಲ, ಈ ತರ ಎಲ್ಲ ಹೇಳಿದಾನ ಅವನು. ಓ ಸರಿಯಾದ ಮಂಡ್ರ ಹೊಡೆದವನು ಅವನು. ಓ ಹೋಗಿ ಅವನ್ನ ಸ್ವರ್ಗದಲ್ಲಿ ಬಿಟ್ಟು ಬಂದಿದ್ದೀರಲ್ಲ, ಇವಾಗ್ಲೇ ಹೋಗಿ ನಿನ್ ಫ್ರೆಂಡ್ ನರ್ಕ ಕೇಳ್ಕೊಂಬರ್ತೀನಿ ತಡಿ. ಪ್ರಭು, ಒಂದ್ ನಿಮಿಷ, ನಾನು ಬರ್ತೀನಿ. ನಾನು ಯಾವತ್ತು ಎಮ್ಮೆ. Welcome to L ಮಚಾ. ಕೆಳಗಡೆ ನನ್ನ ಜೀವನ ನರಕ ಮಾಡಿದ್ರು ನಿನಗಿನ್ನೂ ಸಮಾಧಾನ ಆಗ್ಲಿಲ್ವೇನೋ? ಇಲ್ಲಿ ಮೇಲೂ ಕೂಡ ನರಕದಲ್ಲಿ ಕರೆಸ್ಕೊಂಡ್ಬಿಟ್ಟಲ್ಲ ಬೋಳಿ ಮಗನೇ. ಮಚ, ನಮ್ಮಿಬ್ರು ಫ್ರೆಂಡ್ಶಿಪ್ ಇಲ್ದಲ್ಲ ಅದೆಂಗೋ ಮಚ ಅದು ಸ್ವರ್ಗ ಆಗುತ್ತೆ. ನಾನ್ ನಿನ್ ಜೊತೆ ಎಲ್ಲಿರ್ತೀನೋ ಅದೇ ಸ್ವರ್ಗ ಅಲ್ವಾ ಮಚ? ಒಳ್ಳೆ ಫ್ರೆಂಡು ಅನ್ನೋ ಹತ್ರ ಏನ್ ಮಾಡಿದ್ಯಲ್ಲ ನೋಡ ನೀನ್ ನನ್ಗೆ? ನಿನ್ ಸುಖ ದುಃಖದಲ್ಲಿ ನನ್ ಜೊತೆಗಿರ್ಲಿಲ್ವ ಮಚ? ಜೀವನದಲ್ಲಿ ದುಃಖ ಅನ್ನೋದೇನೈತೆ ಎಲ್ಲ ನಿನ್ನಿಂದ ಕಣ ಆಗ್ತಿತ್ತು ಲೌಡೆ. ಕೆಳಗಡೆ ಒಂಥರ ನನ್ ರಕ್ತ ಕುಡ್ದಿಟ್ಟಿದ್ದೆ, ಈಗ ಸ್ವರ್ಗದಲ್ಲಾದ್ರೂ 4 ದಿನ ಖುಷಿಯಾಗಿರ್ತೀನಿ ಅನ್ಕೊಂಡೆ, ಅಲ್ಲಿ ನಾನು ನರಕಕ್ಕೆ ತಕೊಂಬಂದ್ಬಿಟ್ಟಲ್ಲ. ಥು, ಪಾಪ ರಂಬೆ ಉರ್ವಶಿ ಮೇನಕ್ಕೆ ರಾಜ ರಾಜ ಅಂತ ನನ್ನ ಹತ್ರ ಇನ್ನೇನ್ ಬರ್ತಿರ್ಬೇಕು? ಹಿಂದೆಯಿಂದ ಯಮ ಬಂದ್ ಕೂಗ್ತವನೆ, ನನ್ ಬಗ್ಗೆ ಏನೇನೋ ಮಾತಾಡ್ತೀಯ ಅಂತ ನಿನ್ ಫ್ರೆಂಡ್ ಹೇಳ್ದ, ಅದಕ್ಕೆ ನೀನು ಸ್ವರ್ಗದಲ್ಲಿರಕ್ ನಾಲಾಯಕು ಅಂತ ಹೇಳ್ಕೊಂಬಂದ್ಬಿಟ್ಟ ಬಚ್ಚ. 3 ಗಂಟೆ MML ಕೂರಿಸ್ಕೊಂಬಂದ, ತಿಗ್ದಲ್ಲೆಲ್ಲ ಪೈಲ್ಸ್ ಬಂದಂಗ ಆಗ್ಬಿಡ್ತು. ಥೂ, ಯೋಚನೆ ಮಾಡ್ಬೇಡ ಮಚ್ಚ, ರಂಬೆ ಊರ್ವಶಿ ಮೇನಕ್ಕೆ ಇಲ್ಲ ತೋರಿಸ್ತೀನಿ ನಿನಗೆ. ನಿಮ್ಮಪ್ಪ ಕರ್ಕೊಂಬರ್ತಾರ ನನ್ ಮಗನೇ ರಂಬೆ ಊರ್ವಶಿ ಮೇನಕ್ಕೆ ನಾ ಇಲ್ಲಿಗೆ. ಇಲ್ಲಿ ಹುಡುಗಿರು ಸಿಗದೆ ಹೆಚ್ಚು, ಅಲ್ಲಿ ಹುಡುಗಿರೆಲ್ಲ ಆರಾಮಾಗಿ ಸಿಗ್ತಾರೆ ಮಚ್ಚ. ಆದ್ರೆ ಬೆಳಗ್ಗೆ ಒಂದ್ಸತಿ, ಸಾಯಂಕಾಲ ಒಂದ್ಸತಿ, 2 ಸತಿ ಮಾತ್ರ ಎಣ್ಣೆಗೆ ಹಾಕ್ತಾರೆ ಅಷ್ಟೇ. ಲೌಡೆ, ನನ್ನನ್ನ ಯಾಕೆ ಎಣ್ಣೆಗೆ ಹಾಕ್ತಾರೆ? ನೀನು ಹೋಗು, ನಾನು ನೋಡ್ತೀನಿ ಅಷ್ಟೇ. ಇಲ್ಲ ಮಚ್ಚ, ನೀನು ಎಣ್ಣೆಗೆ ಬರ್ಬೇಕು, ಯಾಕಂದ್ರೆ ಯಮರಾಜನ್ಗೆ ಹೇಳಿದೀನಿ ನಾವೆಲ್ಲೇ ಹೋದ್ರು ಇಬ್ರು ಒಟ್ಟಿಗೆ ಹೋಗೋದು ಅಂತ.
ಮಹಾಪ್ರಭು, ನೀವೇನಿಲ್ಲಿ?